ಪಠಿಸುತ್ತಿರೆ ಶಾಂತಿ ಮಂತ್ರವನು ಲೋಕ ಶಾಂತಿಗಾಗಿ. ದೇವತೆಗಳು ಪೂಜಿಸಿದನ ಸುರೇಂದ್ರ. ಜಲಗಂಧ ಅಕ್ಷತ ಪುಷ್ಪ ದೀಪಧೂಪ ಫಲ ಅರ್ಘ್ಯಗಳಿಂದ ಸ್ವಾಮಿಯವನನು ಸಲ್ಲಿಸಿ ಪೂಜೆಯನ ಪರಂಜ್ಯೋತಿಗೆ ಪ್ರದಕ್ಷಿಣೆಗೈದರು ಸಕಲ ದೇವಾದಿ ದೇವತೆಗಳು. ಲೇಪಿಸಿಕೊಂಡು ಅಭಿಷೇಚಿತ ಗಂಧವನು ತಮ್ಮ ಮಸ್ತಕ ಸರ್ವಾಂಗಗಳಿಗೆ ಹಾಡಿನಲಿದವರು ಹಾಡಿನಲಿದವರು ಭವತಾಪವದು ಕಳೆಯಿತೆಂದೋ ಸಂತಸದಿ ತೊಡಗಿ. ಓ ಕುಳಿಯಲಿ ದೇವಗಣನೊದುವೆ ತೆಗೆದುಕೊಂಡಿಥಾ ಗಂಧೋದಕವನು ಒಯ್ಯಲೆಂದು ತಮ್ಮೊಡನೆ ಸ್ವರ್ಗಕ್ಕೆ. ದೇವೇಂದ್ರನಾಥರು ಪೊಡಮೊಡತಲಿ ಭಾಗಿ ಭಕ್ತಿಯಲಿ ಎಂದು ಎಂದು ನಿಂತು ಶಿರಭಾಗಿ ಬೀಳುತ್ತಿರೆ ತುಂತುರು ಬಾಷ್ಪಮತ್ತ ಸುರಾಪುಷ್ಪವೃಷ್ಟಿಯದುವೇ ಸ್ವರ್ಗದಿಂದಲೀ. ಶುದ್ಧಿಯಂತಹುದಿ ಪರಿಶುದ್ಧ ಪುದ್ಗಲ ದೇಹಿಗೆ ಪರಮ ನಿರ್ಮಲಾತ್ಮಗೆ ಲೋಕದಿ ಸಾಧಾರಣ ಜಲದಿಂದಲೀ ನೆರವೇರಿಸಿಹವು ನಾವಿವೊಂದು ಜನ್ಮಾಭಿಷೇಕ ಕಾರ್ಯವನು ಬಂದಿರಲಿದು ಕೇವಲ ಪರಂಪರೆ ಮಾತ್ರದಿಂದಲೀ ಅನುಸರಿಸಿ ಅವನನ್ನು ಭಾಗಿ ಶ್ರದ್ಧೆಯಲಿ ವಂದಿಸಲಾ ದೇವತೆಗಳು ತೋರಿತಾ ದೃಶ್ಯವು ಗಾಳಿ ಬೀಸಿಗೆ ಭಾಗಿದ ಬಾಳೆವನದೊಳು ಬೀಳಲು ದೇವೇಂದ್ರ ದೃಷ್ಟಿಯು ಶಿಶುವಿನ ದಕ್ಷಿಣ ಪಾದದೆಡೆಗೆ ತೋರಿತವಗೆ ಅಲ್ಲಿದ್ದ ಸಿಂಹ ಚಿಹ್ನೆಯು ಅರಿತು ದೇವೇಂದ್ರನದನು ಪರಮ ಪುರುಷೋತ್ತಮನವನ ಪೌರುಷದ ಚಿಹ್ನೆಯೆಂದು.
ಸ್ಥಿರಗೊಳಿಸಿದನ ಚಾರುಜಿನ ಶಿಶುವಿನ ಚಿಹ್ನೆಯನು ಸಿಂಹವೆಂದು. ಹಬ್ಬ. ಕವಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರ ಮಹಾವೀರ ಮಹಾದರ್ಶನದ ಜನ್ಮ ಕಲ್ಯಾಣ ಸಂಪುಟದ ಒಂದು ತುತ್ತ ತುದಿಯ ಕಾವ್ಯ ವಾಚನ ಮತ್ತು ವ್ಯಾಖ್ಯಾನಕ್ಕೆ ನಾವೆಲ್ಲ ಆ ಕಿವಿಗೊಡಬೇಕುತ್ತಿದೆ. ಸುರರು ದೇವಾನುದೇವತೆಗಳೆಲ್ಲರೂ ಕೂಡ ಅಭಿಷೇಕವನ್ನು ಮಾಡ್ತಾರಂತೆ. ಆ ಶಾಂತಿ ಮಂತ್ರವನ್ನು ಕೂಡ ಲೋಕಶಾಂತಿಗಾಗಿ ದೇವತೆಗಳು ಕೂಡ ಪೂಜಿಸ್ತಾರಂತೆ. ಶಾಂತಿ ಮಂತ್ರ, ಆ ಶಾಂತಿ ಮಂತ್ರದಿಂದ ಇಡೀ ವಿಶ್ವಕ್ಕೆ ಶಾಂತಿ ಪ್ರಾಪ್ತಿಯಾಗ್ತದೆ. ಸುರೇಂದ್ರನು ಆ ಆ ಜಿನ ಜಿನಬಾಲಕನಿಗೆ ಜಲ, ಗಂಧ, ಅಕ್ಷತ, ಪುಷ್ಪ, ದೀಪ, ಧೂಪ, ಫಲ, ಅರ್ಘ್ಯಗಳಿಂದ ಆ ಜ ಒಂದು ಆ ಪಾಂಡುಕಶಿಲಾ ಪೂಜೆಯನ್ನು ಮಾಡ್ತಾರಂತೆ. ಆ ಅರ್ಘ್ಯವನ್ನು ಕೂಡ ಸಲ್ಲಿಸಿ ಆ ಪರಂಜ್ಯೋತಿಗೆ, ಪರಂ ಜ್ಯೋತಿ, ಇಲ್ಲಿ ಆ ಜಿನೇಂದ್ರ ಆ ಜಿನೇಂದ್ರ ಬಾಲಕನಿಗೆ ಪ್ರದಕ್ಷಿಣೆಯನ್ನು ಮಾಡ್ತಾರಂತೆ ಮೂರು ಸರಿ. ಸಕಲ ದೇವ ದೇವತೆಗಳು ಅಭಿಷೇಚಿತ ಗಂಧವನ್ನು, ಆ ಗಂಧೋದಕವನ್ನು ತಮ್ಮ ಮಸ್ತಕಕ್ಕೆ ಹಾಕಿಕೊಳ್ತಾರೆ. ಕಾವ್ಯದಲ್ಲಿ ಸರ್ವಾಂಗಗಳಿಗೆ ಅನ್ನೋ ಪದ ಬಂದಿದೆ, ಅದು ದೋಷ. ಗಂಧವನ್ನು ಹೊಕ್ಕುಳದಿಂದ ಮೇಲೆ ಎದೆಗೆ ಹಾಕ್ಕೊಳ್ತಾರೆ, ಮುಖಕ್ಕೆ ಹಾಕಿಕೊಳ್ಬೋದು, ಮಸ್ತಕಕ್ಕೆ ಹಾಕಿಕೊಳ್ಬೋದು ವಿನಃ ನಾಭಿಯಿಂದ ಕೆಳಗೆ ಹಾಕಿಕೊಳ್ಳುವ ಪರಂಪರೆ ನಮ್ಮ ಜೈನಾಗಮದಲ್ಲಿ ಇಲ್ಲ. ಕವಿಗಳು ಸರ್ವಾಂಗಗಳಿಗೆ ಅಂತ ಹೇಳಿದ್ದಾರೆ. ಅದು ಆಗಮದ ಪ್ರಕಾರ ತಪ್ಪು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ಮತ್ತು ಅದನ್ನು ಗನ್ ಆ ಮಸ್ತಕದ ಮೇಲೆ ಹಾಕಿಕೊಂಡು ನಮ್ಮ ಭವತಾಪ, ಭವ ಅಂದರೆ ಹುಟ್ಟು ಸಾವು, ಅವು ಕಳೀತು ಅಂಥೇಳಿ ಸಂತೋಷದಿಂದ ತೋಡಿಕೊಂಡಿದೆ. ಯಾಕೆಂದರೆ ದೇವತೆಗಳು ಹೆಸರಿಗೆ ಮಾತ್ರ ಅಮರರು, ಅವರಿಗೂ ಕೂಡ ಸಾವಿದೆ. ದೇವತೆಗಳು ಮನುಷ್ಯನಾಗೆ ಆಮೇಲೆ ಮೋಕ್ಷಕ್ಕೆ ಹೋಗಬೇಕು. ಈ ರೀತಿಯಲ್ಲಿ ಅವರೆಲ್ಲ ಓಕುಳಿಯನ್ನು ಹಾಡ್ತಾ ಇದ್ದಾರಂತೆ. ಆ ದೇವಗಣ ಗಂಧೋದಕವನ್ನು ಸ್ವರ್ಗಕ್ಕೆ ತೆಗೆದುಕೊಂಡಲು ತೆಗೆದುಕೊಂಡು ಹೋಗಲಿಕ್ಕೆ ಸಿದ್ಧರಾಗ್ತಾ ಇದ್ದಾರಂತೆ. ಯಾಕೆಂದರೆ ಅವರು ಕ್ಷಣಾರ್ಧದಲ್ಲಿ ಸ್ವರ್ಗಕ್ಕೆ ಹೋಗ್ತಾರಲ್ಲ, ಅದಕ್ಕೆ ತೆಗೆದುಕೊಂಡು ಹೋಗ್ಬೋದು. ಆದರೆ ನಮ್ಮಲ್ಲಿ ನಿಯಮ ಇದೆ ಜೈನಾಗಮದಲ್ಲಿ, ಗಂಧೋದಕಕ್ಕೆ ಒಂದೂವರೆ ಗಂಟೆ ಮಾತ್ರ. ಈಗ ಬೆಳಿಗ್ಗೆ ಆರು ಗಂಟೆಗೆ ಅಭಿಷೇಕ ಆಗಿದ್ರೆ ಒಂಬತ್ತು ಒಂಬತ್ತುವರೆ ತನಕ ಮಾತ್ರ ಅದನ್ನು ಬಳಸ್ಬೋದು, ಆಮೇಲೆ ಅದನ್ನು ಬಳಸಲಿಕ್ಕೆ ಹೋಗಬಾರ್ದು. ಹೀಗೆ ದೇವೇಂದ್ರನು ಕೂಡ ಭಕ್ತಿಯಿಂದ ಎದ್ದು ನಿಂತು ಶಿರಭಾಗಿ ನಮಸ್ಕಾರ ಮಾಡ್ತಾ ಇದ್ದಾನೆ. ತುಂತರು ಬಾಷ್ಪ, ಆ ಸುರಪುಷ್ಪಗಳ, ಸುರ ಅಂದರೆ ದೇ ದೇವಪುಷ್ಪಗಳ ಪುಷ್ಪವೃಷ್ಟಿಯು ಕೂಡ ಆಗ್ತಾ ಇದೆ ಅಂತ ಎಲ್ಲ ಅಭಿಷೇಕವಾದ ಮೇಲೆ. ಜಲ ಗಂಧ ಆದ ಮೇಲೆ ಪುಷ್ಪವೃಷ್ಟಿ ಆಗ್ತಾ ಇದೆ, ಚಿನ್ನದ ಹೂಗಳೆಲ್ಲ. ಎಂತಹ ಶುದ್ಧಿ! ಆ ನಿರ್ಮಲಾತ್ಮನಿಗೆ ಲೋಕದಿ ಸಾಧಾರಣ ಜಲದಿಂದಲೇ ನೆರವೇರಿಸಿ, ನಾವೆಲ್ಲ ಸಾ ನಮ್ಮ ಸಾಧಾರಣ ಜಲದಿಂದ ಅಭಿಷೇಕವನ್ನು ನಾವು ಮಾಡಿದ್ದೀವಿ, ಅದು ಕೇವಲ ಪರಂಪರೆ ಮಾತ್ರ ಎಂಬತಕ್ಕಂಥದ್ದನ್ನು ಹೇಳಲಾಗ್ತದೆ. ಯಾಕೆಂದರೆ ಪಂಚಕಲ್ಯಾಣಗಳಲ್ಲಿ ಬರ್ತಕ್ಕಂಥ ಮೊದಲ ಎರಡನೇ ಕಲ್ಯಾಣ ಜನ್ಮ ಕಲ್ಯಾಣದಲ್ಲಿ ಕೇವಲ ಜಲಾಭಿಷೇಕವನ್ನು ಮಾಡ್ತಕ್ಕಂಥದ್ದು. ಹೀಗೆ ದೇವತೆಗಳೆಲ್ಲ ಭಾಗಿ ನಮಸ್ಕಾರ ಮಾಡ್ತಾ ಇದ್ದಾರಂತೆ. ಗಾಳಿ ಬೀಸಿದಾಗ ಬಾಳೆ ವನಗಳೆಲ್ಲ ತಮ್ಮ ಗೊನೆ ಸಮೇತ ಹೇಗೆ ಬಾಗುತ್ತವೋ ಹಾಗೆ ದೇವತೆಗಳೆಲ್ಲರೂ ಕೂಡ ಜಿನಬಾಲಕನಿಗೆ ನಮಸ್ಕಾರ ಮಾಡ್ತಾ ಇದ್ದಾರಂತೆ. ಹೀಗಿರುವಾಗ ದೇವೇಂದ್ರನ ದೃಷ್ಟಿ ಆ ಶಿಶುವಿನ ಆ ಪಾದದ ಕಡೆ ಹೋಗುತ್ತೆ. ಆ ಪಾದದಲ್ಲಿ ಸಿಂಹದ ಚಿಹ್ನೆ ಇರುತ್ತೆ. ನೋಡಿ, ತೀರ್ಥಂಕರ್ ಪ್ರತಿಯೊಬ್ಬ ತೀರ್ಥಂಕರರು ಕೂಡ ಒಂದೇ ರೀತಿ ಕಾಣ್ತಾರೆ ಅರ್ಹಂತ ಭಗವಾನರು. ಆದರೆ ಅವರನ್ನ ಸಾಮಾನ್ಯವಾಗಿ ಶ್ರಾವಕರು ಗುರುತಿಸುವುದು ಅವರ ಲಾಂಛನದ ಮೇಲೆ. ಈಗ ಪಾರ್ಶ್ವನಾಥ ಆದರೆ ಹೆಡೆ ಇದೆ ಅಲ್ವಾ, ಮಹಾವೀರ, ವೃಷಭ ಅವರೆಲ್ಲರ ವೃಷಭನಿಗೆ ಎತ್ತು, ಅಜಿತನಿಗೆ ಆನೆ, ಎತ್ತು ಆನೆ, ಕಮಲ, ಕಪಿ, ಸ್ವಸ್ತಿಕ, ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಚಿಹ್ನೆ ಇರುತ್ತೆ. ಮಹಾವೀರನಿಗೆ ಸಿಂಹದ ಚಿಹ್ನೆಯನ್ನು ನೋಡ್ತಾರಂತೆ. ಆ ಜಿನಶಿಶುವಿನ ಚಿಹ್ನೆ ಸಿಂಹ. ಇಪ್ಪತ್ನಾಲ್ಕನೇ ತೀರ್ಥಂಕರಾದ ಮಹಾವೀರರ ಲಾಂಛನ ಸಿಂಹ ಎಂಬುದಾಗಿ ಇಲ್ಲಿ ಘೋಷಣೆಯನ್ನ ಆ ಸುರೇಂದ್ರ ಮಾಡ್ತಾನಂತೆ. ಒಟ್ಟಿನಲ್ಲಿ ಮಹಾವೀರ ಮಹಾದರ್ಶನದ ಜನ್ಮ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞವಾಗಿದೆ. ಇಲ್ಲಿಗೆ ಜಿನಶಿಶುವಿನ ಜನ್ಮಾಭಿಷೇಕ ಕಲ್ಯಾಣ ಮುಕ್ತಾಯವಾಗುತ್ತದೆ.